ಈ ಒಂದು ಅಂದರೆ ಈ ಕ್ಷೇತ್ರ ಆಧ್ಯಾತ್ಮಿಕ ಇರ್ಬೋದು, ಇಲ್ಲ ಪಾಮ್ ಹಿಸ್ಟ್ರಿ ಇರ್ಬೋದು, ಇಲ್ಲ ಫೇಸ್ ರೀಡಿಂಗ್ ಇರ್ಬೋದು, ಇದ್ರ ಬಗ್ಗೆ ತಮಗೆ ಆಸಕ್ತಿ ಹೇಗೆ ಬಂತು ಇದನ್ನೆಲ್ಲ?
ನಾನು ಸುತ್ತಿ ಬಳಸಿ ಮಾತಾಡಿ ಹೇಳೋದಿಲ್ಲ.
ಹಾಂ,
ನನ್ಗೇನಿದೆ ಅಟ್ that moment ನಾನು ಸ್ಟ್ರೈಟ್ ಫಾರ್ವರ್ಡಾಗಿ ಹೇಳ್ತೀನಿ. ವೆದರ್ ಕರೆಕ್ಟ್, ಅದು ಅವ್ರಿಗೆ ಕಹಿ ಇರ್ಬೋದು, ಇಲ್ಲ ಸಿಹಿ ಇರ್ಬೋದು, ನಾನು I tell them on their faces.
ಸರಿ ತಪ್ಪು ಸಿಹಿ ಇರ್ಬೋದು,
ನಾನು ಹೇಳೋದಿಷ್ಟೇ, ನನ್ನ ಹತ್ರ ಕೇಳ್ತೀರಾ ನೀವು, ಪ್ರಾಣಿಗೆ ನೀವು ಏನಾರು ಸೇವೆ ಮಾಡ್ತೀರಾ, ಹಸುಗೆ ದಿನ ಬಾಳೆಹಣ್ಣು ತಿನ್ನಿಸಿ, ಪ್ರಾಣಿಗಳು ಹೌದು ನೀರಿಡಿ, ನನಗೆ ಅಷ್ಟೇ ನನಗೆ ಮಾಡಿ ಸಾಕು, ನನಗೆ ಫೀಸ್ ಬೇಡ.
ಹ್ಯಾಟ್ಸ್ ಆಫ್.
ನನಗೆ ಭಯ, ಇನ್ಸೆಕ್ಯೂರಿಟಿ ಅದೆಲ್ಲ ಹೊಟ್ಟೋಗಿದೆ ನನ್ನ ಜೀವನದಲ್ಲಿ. ಅಳು, ದುಃಖ, ಭಯ ಯಾವುದೂ ಇಲ್ಲ ನನಗೆ. ಇನ್ಫ್ಯಾಕ್ಟ್ ನನ್ನ ವರ್ಲ್ಡಲ್ಲೇ ಇಂಟ್ರೆಸ್ಟ್ ಇಲ್ಲ ಹೇಳಬೇಕಂದ್ರೆ, ನಥಿಂಗ್.
ನೂರೊಂದು ನೂರೊಂದು ನೆನಪು.
ಅಪ್ಪ ಅಮ್ಮಂದು what ever the challenges ಆದಮೇಲೆ ನಿಮ್ಮ ಲೈಫಲ್ಲಿ ಮತ್ತೊಂದು ಚಾಲೆಂಜ್ ಅಂಜಲಿ ಮೇಡಮ್ ಅವರು. ಸೊ ಅದು ಕೂಡ ನಿಮಗೆ ಅಂದರೆ ಒಂದು ಚಿಕ್ಕ ವಯಸ್ಸಿಂದ ಅಟ್ಯಾಚ್ಡ್ ಆಗಿ ಇದ್ದು ಬೆಳೆದು ಅವ್ರದ್ದು ಪಾಪ ಸಡನ್ ಅಂತ ಕಾಣತ್ತದು.
ಹೌದು, it was sudden. ಅವ್ರಿಗೆ ಫೋರ್ತ್ ಸ್ಟೇಜ್ ಬಂದ್ಬಿಟ್ಟ ಮೇಲೆ doctor was able to find. ಅವ್ರು ಮುಂಚೆ ಎಷ್ಟೇ ಮಾಡಿದ್ರು nobody could find out. But ಅವಳಿಗೆಲ್ಲ ಸ್ಪ್ರೆಡ್ ಆಗೋದ್ಮೇಲೆ she had very few months to live. ಅವಳಿಗೆ ಎರಡು ಮುದ್ದಾದ ಮಕ್ಕಳು ಬೇರೆ ಒಂಥರ. I was very attached. It was very shocking ತುಂಬ.
ಎಸ್, ನಿಮ್ಮ ಆಶ್ರಯಿ ಮೇಡಮ್ ಅವರ ಇನ್ನೊಂದು ಮುಖ ಅಂದರೆ ನಟೇಶನ್ ಅವ್ರು ಹೇಗೆ ಪರಿಚಯ ನಿಮಗೆ?
ನಟೇಶ್ ಅನ್ನೋರು,
ನಟೇಶನ್ ಅಂದರೆ ನಮ್ಮ ಅಹೋರಾತ್ರ ಅವರು.
ಹೌದು, ಅಹೋರಾತ್ರ ಅವರು ನನಗೆ 83 84ಇಂದಾನೇ ಪರಿಚಯ ಇದ್ರು. ಯಾಕಂದರೆ ನನಗೆ ಈ ಅಕಲ್ಟ್ ಸೈನ್ಸಸ್, ಅವ್ರು ಹೆಂಗೆ ಫೇಸ್ ರೀಡಿಂಗು, ಪಾಮಿಸ್ಟ್ರಿ ಅಥವಾ ಅವರಲ್ಲೇ ಒಂಥರ ಇನ್ಸ್ಟಿಂಕ್ಟ್ ಇತ್ತು ಹೇಳೋರು. ಒಂಥರ ದೊಡ್ಡ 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 ಯಡಿಯೂರಪ್ಪ ಅವರೆಲ್ಲ ಬರ್ತಿದ್ರು ಅವ್ರ ಮನೆಗೆ.
ಓ, ಅವ್ರು ಅವಾಗಿಂದನೂ ಹಂಗೆ ಹೇಳೋರು,
ನಾನು ಅವಾಗ ನೋಡಿದ್ದೆ ಅವ್ರನ್ನ. ಅವಾಗ ನನಗೆ ಹೇಳಿದ್ರು, ಇವ್ರು ಯಡಿಯೂರಪ್ಪ ನಿಂಗೆ ಗೊತ್ತಾ ಅಂತ. ಇಲ್ಲ, ನೋಡಿರ್ಲಿಲ್ಲ. ನೋಡಿ, ಇವ್ರು ಚೀಫ್ ಮಿನಿಸ್ಟರ್ ಆಗ್ತಾರೆ ಅಂತ ಹೇಳಿದ್ರು ಅವರು ಆವಾಗಲೇ. ಅಂದರೆ he was quite good. ಆವಾಗ ನಾನು ಅವ್ರನ್ನ ಮೀಟ್ ಮಾಡಿದ್ದೆ. ಅವ್ರು ನಮ್ಮ ಮನೆಗೆ ಬಂದಿದ್ರು. ಅಂದರೆ ಓ, ಅಮ್ಮನ್ನೆಲ್ಲ ಭೇಟಿ ಮಾಡಿದ್ರು ಅವರು.
ಅಮ್ಮನ್ನೆಲ್ಲ ಭೇಟಿ ಮಾಡಿದರು.
ನನಗೆ we shared lot of things, ಹಿಂಗೆ ಮಾತಲ್ಲಿ ಫಿಲಸಾಫಿಕಲ್ ಮಾತುಗಳು, ಹೆಂಗೆ ಹಾಗೆ ಆ ಥರ ಅಂತ ಜೀವನದ ಬಗ್ಗೆ.
ಸರ್, ನಾನು ಏನಕ್ಕೆ ಅದನ್ನು ಕೇಳಿದೆ ಅಂದರೆ ನಿಮ್ಮ ಇನ್ನೊಂದಂದರೆ ಒಂದು ಪ್ರಾಣಿ ಪ್ರೀತಿ, ನಿಮ್ಮ ಸಾಮಾಜಿಕ ಕಳಕಳಿ, ಅದರ ಜೊತೆಗೆ ಈ ಒಂದು ಅಂದರೆ ಈ ಕ್ಷೇತ್ರ ಆಧ್ಯಾತ್ಮಿಕ ಇರ್ಬೋದು, ಇಲ್ಲ ಪಾಮ್ ಹಿಸ್ಟ್ರಿ ಇರ್ಬೋದು, ಇಲ್ಲ ಫೇಸ್ ರೀಡಿಂಗ್ ಇರ್ಬೋದು, ಇದ್ರ ಬಗ್ಗೆ ತಮಗೆ ಆಸಕ್ತಿ ಹೇಗೆ ಬಂತು ಇದನ್ನೆಲ್ಲ?
ನಂಗೆ ಮುಂಚಿಂದ ಇಂಟ್ರೆಸ್ಟ್ ಇತ್ತು ನನಗೆ ಇದ್ರ ಬಗ್ಗೆ ಎಲ್ಲ. ಯಾಕಂದರೆ I am not a practical person ಆದರೂ ಏನೋ ಪ್ರಕೃತಿಲಿ ಸೀಕ್ರೆಟ್ ಇದೆ, ಒಂದಕ್ಕೊಂದು ಕನೆಕ್ಷನ್ ಇದ್ದೇ ಇರುತ್ತೆ.
ಎಲ್ಲರೂ ಸೆಪ್ರೇಟ್ ಆಗಿರೋಕ್ಕೆ ಸಾಧ್ಯ ಇಲ್ಲ. ಏನೋ ಒಂದಿದೆ. ನಾನು ಈ ಥರ ಸೈನ್ಸಸ್ಸಲ್ಲಿ ನಂಗೆ ಭಾರಿ ಇಂಟ್ರೆಸ್ಟ್ ಇತ್ತು. I began to study, ಅಂದರೆ not exactly study, meeting. Natesh ಅನ್ನೋರು, ಸೀತಮ್ಮ ಅಂತಿದ್ರು ನ್ಯಾಷನಲ್ ಕಾಲೇಜ್ ಹತ್ರ. She was a wonderful astrologer. ಅವರು ಎಂತೆಂಥ ಪೊಲಿಟಿಷಿಯನ್ಸ್ಗೆ ಅವ್ರಿಗೆಲ್ಲ, she is no more. ಅವ್ರಿಗೂ ನಾನು ಅವ್ರ ಹತ್ರ ಹೋಗ್ತಿದ್ದೆ, ನನ್ನ ಶಿಷ್ಯ ಥರ ತೊಗೊಂಡಿದ್ರು. She used to talk a lot. ಅವ್ರು ನನಗೆ ಎಷ್ಟೋ ಥಿಂಗ್ಸ್ ಹೇಳ್ಕೊಟ್ಟಿದ್ದಾರೆ ನನಗೆ, ಹಿಂಗಿಂಗೆ ಈ ಥರ ಅಂತ. ನಟೇಶ್ ಅವರು ಹೇಳ್ಕೊಟ್ಟಿದ್ದಾರೆ. ಸೊ ನನಗೆ it is ಅದನ್ನು ಇಂಪ್ರೂವ್ ಮಾಡೋಕ್ಕಾಯಿತು ನನಗೆ, my own instinct also.
Yeah, and another thing, ಇವಾಗ ಫೇಸ್ ರೀಡಿಂಗ್ ಅನ್ನೋದನ್ನು ಏನು ಮಾಡ್ತೀವಿ ಅಂದರೆ ಸಾಕಷ್ಟು ಜನ ಪಾಪ ಮುಗ್ದ್ರು.
ಹ್ಞೂ
ಇವಾಗ ಜನರಲಿ ಸ್ಪೀಕಿಂಗ್ ಅಮ್ಮ, ಅಂದರೆ ನನ್ನ ಅನುಭವದಲ್ಲಿ ನಾನು ಹೇಳೋದು, ನಾವು ಗೆದ್ದಾಗ ಪ್ರಪಂಚದಲ್ಲೆಲ್ಲ ನಾವು ಅಂದ್ಕೊಂಡಿದ್ದಂಗೆ ನಡೀತಾ ಇರಬೇಕಾದ್ರೆ ನಮ್ಗೇನೂ ನಂಬಬೇಕು ಅನ್ಸಲ್ಲ, ಇದು ನನ್ನಿಂದ ಆಗಿದ್ದು ಅಂತ ನಾವು ಹೇಳ್ತೀವಿ.
ಹ್ಞೂ
ಆದರೆ ಜೀವನದಲ್ಲಿ ನಾವು ಸೋತಾಗ ಎಲ್ಲ ಮೊರೆನೂ ಹೋಗ್ತೀವಿ ನಾವು.
ಹ್ಞೂ
ಅಯ್ಯೋ ದೇವರೇ, ಏನೋ ಒಂದು ದಾರಿ ತೋರ್ಸಪ್ಪ, ಏನೋ ಒಂದು ಯಾರೋ ಒಬ್ರು ಶಾಸ್ತ್ರ ಚೆನ್ನಾಗಿ ಹೇಳ್ತಾರೆ ಅಂದರೆ ಅಲ್ಲೋಗಿ ಶಾಸ್ತ್ರ ಕೇಳೋಣಪ್ಪ, ಈ ಥರದ್ದೆಲ್ಲ ಒಂದು ಅದು ಹ್ಯೂಮನ್ ಟೆಂಡೆನ್ಸಿ.
ಹ್ಞೂ
ಗೆದ್ದಾಗ ಯಾವುದನ್ನು ನಂಬಬೇಕು ಅನ್ಸಲ್ಲ, ಸೋತಾಗ ಎಲ್ಲನೂ ನಂಬಬೇಕು ಅನ್ಸುತ್ತೆ.
ಹ್ಞೂ
ಇದು ಮನುಷ್ಯನ ಸ್ವಾಭಾವಿಕ ಗುಣ. ಸೊ ಈ ಒಂದು ಕೆಲವು ನೇಚರ್ನ ಎಲ್ಲರೂ ಅಂತಾರೆ, ಅಯ್ಯೋ ಫೇಸ್ ರೀಡಿಂಗ್ ಮಾಡ್ತೀನಿ ಅಂತೇಳಿ ಇದನ್ನ ಉಪಯುಕ್ತವಾಗೋದಕ್ಕಿಂತ ಮಿಸ್ಯೂಸ್ ಮಾಡೋವಂಥವ್ರೇ ಜಾಸ್ತಿ ಜನ ಇರ್ತಾರೆ.
ಹ್ಞೂ
ಕೆಲವರು ಅಂದರೆ ಇವಾಗ ನನಗೆ ಕಷ್ಟ, ಅಯ್ಯೋ ನನಗೇನೋ ಇದು ಅಂತ ಹೋಗ್ತೀನಿ, ನಿನಗೆ ಕಷ್ಟ ಇದೆ ನನಗೆ ಗೊತ್ತು ಅಂತಾರೆ. ಅಯ್ಯೋ ಏನು ಕರೆಕ್ಟಾಗಿ ಹೇಳ್ಬಿಟ್ರು ಅಂದ್ಬಿಟ್ಟು ನಾನೇ ಎಲ್ಲ ಹೇಳ್ಬಿಡ್ತೀನಿ ಅವ್ರಿಗೆ, ಅವ್ರು ಹೇಳೋದಕ್ಕಿಂತ ಮುಂಚೆ.
ಹ್ಞೂ
ಅಂದರೆ ಈ ಪ್ರೊಫೆಷನ್ ಒಂದು one of the finest profession ಇದು.
ಹೌದು,
ಇದನ್ನು ಕೆಲವರು ಮಿಸ್ಯೂಸ್ ಮಾಡ್ಕೊತಾ ಇರುವಂಥ ಕೆಲ ವ್ಯಕ್ತಿಗಳ ಬಗ್ಗೆ ಅಥವಾ ಆ ಮಿಸ್ಯೂಸ್ ಮಾಡ್ಕೊತಿರೋ ರೀತಿ ಬಗ್ಗೆ ನೀವೇನು ಹೇಳ್ತೀರಾ?
ನಾನು ಅವ್ರನ್ನ ಬ್ಲೇಮ್ ಮಾಡೋದಿಲ್ಲ. ಯಾರು ಕೇಳಕ್ಕೆ ಹೋಗ್ತಾರಲ್ಲ ಅವ್ರಿಗೂ ಅವಿವೇಕ ಇರಬೇಕು.
ನಮಗೆ ಗೊತ್ತಿರಲ್ವಲ್ಲಮ್ಮ, ಅವ್ರು ಇನ್ನೋಸೆಂಟ್ಗಳವರು.
See, then they learn by experience. ಇವಾಗ ಹಂಗೆ ನೋಡಿದ್ರೆ ನೀವು ಡಾಕ್ಟ್ರ್ ಹತ್ರ ಹೋದ್ರೂ ಅವ್ರೇನು ನಿಮಗೆ ತಕ್ಷಣ ಡೈರೆಕ್ಟಾಗಿ ನಿಮ್ಗೆ ಮೆಡಿಸಿನ್ ಕೊಟ್ಟು ಒನ್ ಸಿಟ್ಟಿಂಗಲ್ಲಿ he won't cure you. ಅವ್ರಿಗೆ CT scan use ಆಗಬೇಕು, ಅವ್ರ ನರ್ಸಿಂಗ್ ಹೋಮಲ್ಲಿ ಇರೋದು MRI use ಆಗಬೇಕು, ಈ ಮತ್ತೊಂದು ಇನ್ನೊಂದು ಅದೆಲ್ಲ ಯೂಸ್ ಆದಮೇಲೆ ಸುತ್ತಿ ಬಳಸಿ ಹೇಳಿ ಎಲ್ಲ ದುಡ್ಡು ಮಾಡ್ಕೊಂಡ್ಮೇಲೆ then treatment ನಿಮ್ಗೆ ಕರೆಕ್ಟಾಗಿ ಕೊಟ್ಟು he'll take his own time. ಅದೇ ಇವ್ರಿಗೂ ಹೊಟ್ಟೆಪಾಡಿರೋದೇ ಅದ್ರ ಮೇಲೆ. ನಿಮ್ಗೆ ಒಂದೇ ಸಿಟ್ಟಿಂಗಲ್ಲಿ ಕೂಡ್ಸ್ಬಿಟ್ಟು ಹೇಳ್ಬಿಟ್ರೆ ಈ ಮನುಷ್ಯ ಏನು ಮಾಡಬೇಕು? ವಿವೇಕ ಇದ್ದವರು ಆಯ್ತು ಹೌದಾ ಗುರುಗಳೇ, ಎಷ್ಟು ಬೇಕೋ ಅಷ್ಟು ಕೇಳ್ತಾರೆ, ಹೋಗ್ತಾರೆ. ಇಲ್ಲದೆ ಇರೋರು they have to learn their lesson.
ಇವಾಗ ಈ ಅಸ್ಟ್ರಾಲಜಿಕಲ್ಲು ಅಥವಾ ಈ ನ್ಯೂಮರಾಲಜಿ, ಈ ಪಾಮ್ ಹಿಸ್ಟ್ರಿ, ಫೇಸ್ ರೀಡಿಂಗು ಇದೆಲ್ಲ ಒಂದೇ ಮರದ ಬೇರೆ ಬೇರೆ ಕೊಂಬೆಗಳು ಅಲ್ವಮ್ಮ?
ಹ್ಞೂ
ಇವಾಗ ಅಸ್ಟ್ರಾಲಜಿನೇ ಅಂತ ಒಂದು ಡಿಪಾರ್ಟ್ಮೆಂಟ್ ನಾವು ಮಾತಾಡೋದಾಯಿತು ಅಂತಂದರೆ, ಇವಾಗ ನಾನೊಬ್ಬ ಅಸ್ಟ್ರಾಲಜರು, ನೀವೊಬ್ಬರು ಅಸ್ಟ್ರಾಲಜರು, ಇನ್ನೊಬ್ಬರೊಬ್ಬರು ಅಸ್ಟ್ರಾಲಜರು, ನೋಡೋದು ಅದೇ ಜಾತಕನೇ.
ಹ್ಞೂ ಹ್ಞೂ
ನಾನು ಇವಾಗ ಇವ್ರ ಈ ಜಾತಕನೇ ನಾನು ನೋಡ್ತೀನಿ, ಬಟ್ ನಾನೇ ಬೇರೆ ಪ್ರಿಡಿಕ್ಷನ್ಸ್ ಮಾಡಿರ್ತೀನಿ, ನೀವೇ ಬೇರೆ ಪ್ರಿಡಿಕ್ಷನ್ಸ್ ಮಾಡಿರ್ತೀರ, ಅವರೇ ಬೇರೆ ಪ್ರಿಡಿಕ್ಷನ್ಸ್ ಮಾಡಿರ್ತಾರೆ.
ಹೌದು. ಹ್ಞೂ
ವೈ ಜಾತಕ ಒಂದೇ, ಪ್ರಿಡಿಕ್ಷನ್ಸ್ ಹೆಂಗೆ ಬೇರೆ ಬೇರೆ ಆಗುತ್ತೆ?
ಲ್ಯಾಂಗ್ವೇಜಸ್ ಅಷ್ಟೇ. ಅವ್ರದ್ದು ಅವ್ರ ಪರ್ಸೆಪ್ಷನ್ ಏನಿರುತ್ತೆ ಅವ್ರ ಪರ್ಸೆಪ್ಷನಲ್ಲಿ. ಸಿ, ಒಬ್ಬರು astrologer is more into family life ಬಗ್ಗೆ ಹೇಳ್ತಾರೆ, ಮದುವೆ ಬಗ್ಗೆ ಜಾಸ್ತಿ ಹೇಳ್ತಾರೆ. ಒಬ್ರೊಬ್ರು ಕೆರಿಯರ್ಗೆ ಇಂಟ್ರೆಸ್ಟ್ ಇರುತ್ತೆ, ಅವ್ರು ಬರೀ ಅದನ್ನು ಹೇಳ್ತಾರೆ. That depends. ಆ ಅಸ್ಟ್ರಾಲಜರ್ ಏನು ಹೇಳಬೇಕು, ಅವ್ನಿಗೆ ಏನು ಮುಖ್ಯ ಇರುತ್ತೆ, ಆ ವ್ಯಕ್ತಿಗೆ ಏನು ಇದಾಗುತ್ತೆ ನೋಡ್ತಾರೆ, ಅದನ್ನು ಗೈಡೆನ್ಸ್.
ಇವಾಗ palm history, numerology, face reading ಇದೆಲ್ಲನೂ ಒಂದೇ ಮರದ ಬೇರೆ ಬೇರೆ ಕೊಂಬೆಗಳು ಅಂತ. ಇವೆಲ್ಲವೂ ಒಂದಕ್ಕೊಂದು ಕಾಂಪ್ಲಿಮೆಂಟ್ ಮಾಡುತ್ತಾ? ಇವಾಗ ನ್ಯೂಮರಾಲಜಿ ಬರೋದು ಅಸ್ಟ್ರಾಲಜಿಕಲ್ ಎಲ್ಲರೂ ರೆಫರೆನ್ಸ್ ಆಗಿ ತಗೋಬೋದಾ ಅಥವಾ?
Definitely it has to complement each other, ಆಗಲೇಬೇಕು. ನಿಮ್ಮ ವ್ಯಕ್ತಿತ್ವ ಹೆಂಗೆ ಜಾತಕಲ್ಲಿ ಇರುತ್ತೆ, ನಿಮ್ಮ ಡೇಟ್ ಆಫ್ ಬರ್ತ್ ಹಾಗೆ ಇರುತ್ತೆ.
ನಾನು ಹೆಸರುಗಳು ಹೇಳೋದಕ್ಕೆ ಇಷ್ಟಪಡೋದಿಲ್ಲ. ನನ್ನ ಪಾಪ ನೀವು ಆಫ್ the record ಹೇಳಿದ್ರಿ ಹೆಸರುಗಳನ್ನ, ನಾನು ಅದನ್ನು ಕ್ಯಾಮ್ರಾ ಮುಂದೆ ಹೇಳೋದು it's not an ethical thing ಅಂತ ನನಗೆ.
ಓಕೆ. ಹ್ಞೂ. ಓಕೆ.
ಇವಾಗ ಕೆಲವರು ನಮ್ಮ ಸಿನಿಮಾದವ್ರಿಗೆ ತಾವು ಕೆಲವು ವಿಚಾರಗಳನ್ನ, ಭವಿಷ್ಯಗಳನ್ನ ತಾವು ಒಂದು ಪ್ರಿಡಿಕ್ಟ್ ಮಾಡಿದ್ರ.
ಹೌದು.
ಅಫ್ಕೋರ್ಸ್ ನನಗೂ ಕೂಡ ತಾವು ಕೆಲವೊಂದು ಟಿಪ್ಸ್ ಕೊಟ್ರಿ, ನನ್ನ ಮಗಳದ್ದು ಕೆಲವು ತಾವೊಂದು ಟಿಪ್ಸ್ ಹೇಳಿದ್ರಿ.
ಓಕೆ. ಹ್ಞೂ.
ಇದನ್ನ ನೀವು ಅಂದರೆ ಒಂದು ಫ್ರೆಂಡ್ಲಿ ಟರ್ಮ್ಸನ್ನೆಲ್ಲ ಇದು ಮಾಡ್ತಿರೋ ಇಲ್ಲ ಪ್ರೊಫೆಷ್ನಲಿ ಯಾರು ನಿಮ್ಮನ್ನ ಕನ್ಸಲ್ಟ್ ಮಾಡ್ಬೋದಾ ಈ ವಿಚಾರವಾಗಿ?
ಪ್ರೊಫೆಷ್ನಲ್ ಯಾವುದು ಪ್ರೊಫೆಷ್ನಲ್ಲಾಗಿ ನಾನು ಜಾತಕ ಹೇಳೋದು ಖಂಡಿತ ಹೇಳಲ್ಲ. ಯಾಕಂದ್ರೆ ಪ್ರೊಫೆಷ್ನಲ್ಲಾಗೆ ಅವರು ಸಿಂಪಲ್ಲಾಗಿ ಹೇಳೋದನ್ನ ತುಂಬ ಪ್ರೊಫೆಷ್ನಲ್ ಆಗಿ ಹೇಳ್ತಾರೆ. <laughs> That I can say.
Yeah, sorry to interrupt you.
Simple ಆಗಿ ಹೇಳಿ.
ಏನಕ್ಕೆ ನಾನು ಈ ಪ್ರಶ್ನೆ ಕೇಳಿದೆ ಅಂತಂದರೆ, ನಮ್ಮ ಇಂಟರ್ವ್ಯೂ ನೋಡ್ತಾರೆ, ನಾಳೆ ಜನ ನೋಡ್ತಾರೆ, ಇದೇನೋ ಹಿಂಗೆ ಹೇಳಿದಾರಲ್ಲ ಮೇಡಮ್, ಹಿಂಗೆ ಹೇಳಿದಾರಲ್ಲ, ಅಯ್ಯೋ ನಾನು ಅವ್ರ ಬಗ್ಗೆ ಮೀಟ್ ಮಾಡಬೇಕಲ್ಲ.
ಹ್ಞೂ ಹ್ಞೂ. ನಾನು I will not beat behind the bush. ನಾನು ಸುತ್ತಿ ಬಳಸಿ ಮಾತಾಡಿ ಹೇಳೋದಿಲ್ಲ.
ಹಾಂ,
ನನ್ಗೇನಿದೆ ಅಟ್ that moment ನಾನು ಸ್ಟ್ರೈಟ್ ಫಾರ್ವರ್ಡಾಗಿ ಹೇಳ್ತೀನಿ. ವೆದರ್ ಕರೆಕ್ಟ್ ಅದು ಅವ್ರಿಗೆ ಕಹಿ ಇರ್ಬೋದು, ಸಿಹಿ ಇರ್ಬೋದು, ನಾನು I tell them on their faces.
ಸರಿ ತಪ್ಪು ಸಿಹಿ ಇರ್ಬೋದು, ಅದು ಓಕೆ ಮಾ, that's okay.
ಹ್ಞೂ
ನಾನು ಕೇಳ್ತಾ ಇರೋದು, ನನ್ನ ಪ್ರಶ್ನೆ ಏನಂತಂದರೆ, ಇವಾಗ ಇದನ್ನ ನೋಡಿ ಯಾರೋ ಪ್ರೋಗ್ರಾಮ್ ನೋಡಿದವರು ಕಮೆಂಟ್ ಮಾಡಿ, ಇವಾಗ ಕೇಳ್ತಾರೆ, ಇಲ್ಲೇ ಕಮೆಂಟ್ ಮಾಡ್ತಾರೆ, ನನಗೆ ಮೇಡಮ್ನ ಸಂಪರ್ಕ ಮಾಡಬೇಕು ಅಂಥವ್ರು ಯಾರೋ ನಿಮ್ಮನ್ನು ಹುಡುಕೊಂಡು ಬಂದರೆ will you ಅಲ್ಲೋ ಇಲ್ಲಿಯೋ ಅಂದರೆ ಅವ್ರನ್ನ ನೀವು ಎಂಟರ್ಟೈನ್ ಮಾಡ್ತೀರಾ, ಅವ್ರನ್ನ ನೀವೇನಾದರೂ ಭೇಟಿ ಮಾಡ್ತೀರಾ?
ಹ್ಞೂ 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 ಹ್ಞೂ.
ಅದನ್ನು ಕೇಳಿದ್ದು.
ಖಂಡಿತ ನನಗೆ ಅವ್ರಿಗೆ ಬೇಕು, ನೆಸೆಸಿಟಿ ಇದೆ ಅಂದರೆ I can guide them. In fact ನಾನು ಬಸವನಗುಡಿಲಿದ್ದಾಗ I had an office.
ಯಾ, ಅದೇ, you are not a commercial person, ನಾನು ಅದಕ್ಕೆ ಅದನ್ನು ಕೇಳಿಲ್ಲ.
ನಾನು ಆ ಥರ ಪ್ರೆಡಿಕ್ಟ್ ಮಾಡಿ ಅಲ್ಲಿ. I am not a commercial person. ನಾನು ಹೇಳೋದಿಷ್ಟೇ, ನನ್ನ ಹತ್ರ ಕೇಳ್ತೀರಾ ನೀವು, ಪ್ರಾಣಿಗೆ ನೀವು ಏನಾರು ಸೇವೆ ಮಾಡ್ತೀರಾ, ಹಸುಗೆ ದಿನ ಬಾಳೆಹಣ್ಣು ತಿನ್ನಿಸಿ, ಪ್ರಾಣಿಗಳು ಹೌದು ನೀರಿಡಿ, ನನಗೆ ಅಷ್ಟೇ ನನಗೆ ಮಾಡಿ ಸಾಕು, ನನಗೆ ಫೀಸ್ ಬೇಡ.
Hats off ಮಾ.
I can only request that. ನನಗೆ ಅದು ಬಿಟ್ಟು ನನ್ನ ಹೊಟ್ಟೆ ಪಾಡಿಗೆ ಮಾಡೋ ಇದಲ್ಲ ನಾನು ಅದನ್ನು.
ಓಕೆ, ಬೈ ಚಾನ್ಸ್ ಇವಾಗ ಯಾರಾದರೂ ಈ ಪ್ರೋಗ್ರಾಮ್ ನೋಡಿ ನಿಮ್ಮ ಬಗ್ಗೆ ಕೇಳಿದ್ರೆ ನಿಮ್ಮನ್ನು ರೀಚ್ ಮಾಡೋದಕ್ಕೆ ನೀವು ಕೊಡೋ ಡೀಟೇಲ್ಸ್ನ ಈ ಡಿಸ್ಕ್ರಿಪ್ಷನಲ್ಲಿ ನಾನು ಹಾಕಿರ್ತೀನಿ.
ಹ್ಞೂ ಹ್ಞೂ
ಸೊ ನಿಜವಾದ ನೆಸೆಸಿಟಿ ಇದೆ ಅಂತಂದರೆ definitely you can reach ma'am.
ಹ್ಞೂ
ಅವ್ರ ಕೈನಲ್ಲಿ ಆಗಿದ್ದು ಅವರೊಂದು ಸಜೆಸ್ಟ್ ಮಾಡ್ತಾರೆ, ಅದು ತಗೊಳ್ಳೋದು ಬಿಡೋದು ಆಗೋದು ಬಿಡೋದು ನಿಮಗೆ ಬಿಟ್ಟಿದ್ದು. ಸೊ ಈ ಒಂದು ಪಾಯಿಂಟ್ನ ಕ್ಲಿಯರ್ ಮಾಡಬೇಕಾಗಿತ್ತು. ಅಂದರೆ ಈ ಒಂದು ವರ್ಲ್ಡ್ ಇದೆಯಲ್ಲಮ್ಮ, ಅಂದರೆ ನಿಮ್ಮದು ಟ್ರಾವೆಲ್ ಮಾಡೋ ರೀತಿ ಇದೆಯಲ್ಲ, ಇವಾಗ ನಾನು ನೋಡಿ ಬೆಂಗಳೂರಿಂದ ಮೈಸೂರಿಗೆ ಹೋಗ್ಬೇಕು ಅಂದ್ಕೊಂಡ್ರೆ ಒಂದು ಕನಕಪುರ ರೋಡ್ ಮೇಲೆ ಹೋಗ್ತೀನಿ, ಇಲ್ಲ ಮಾಮೂಲಿ ರಾಮನಗರ ಚನ್ನಪಟ್ಟಣದ ಮೇಲೆ ಹೋಗ್ತೀನಿ, ಇಲ್ಲ ಈ ಕುಣಿಗಲ್ ರೂಟ್ ಮೇಲೆ ಹೋಗಿ ಮೇಲ್ಕೋಟೆ ಮೇಲೆ ಹೋಗ್ತೀನಿ.
ಹ್ಞೂ ಹ್ಞೂ
ನಾನು ಈ ಮೂರೇ ರೂಟಲ್ಲಿ ಹೋಗೋದು.
ಹ್ಞೂ
ಆದರೆ ನಮ್ಮ ಮೇಡಮ್, ನಮ್ಮ ಆಶ್ರಯ ಮೇಡಮ್ಮು ಅವ್ರ ರೂಟೇ ಬೇರೆ. ಮೈಸೂರಿಗೆ ಅವರು ಎಲ್ಲೋ ಶಿವಮೊಗ್ಗದಿಂದ ಬಂದ್ಬಿಡ್ತಾರೆ, ಎಲ್ಲೋ ಮಂಗಳೂರಿಂದ ಬಂದ್ಬಿಡ್ತಾರೆ, ಇಲ್ಲ ಬೇಡಪ್ಪ ನಾನು ಹುಬ್ಳಿಯಿಂದ ಬರ್ತೀನಿ ಅಂತ ಬರ್ತಾರೆ. ಅಂದರೆ ನಿಮ್ಮ ಒಂದು ಲೈಫ್ ಅಪ್ರೋಚ್ ಇದೆಯಲ್ಲ, ಆ ಅಪ್ರೋಚೇ ಬೇರೆ ಥರ. ಸೊ ನಾನು ಈ ಕಡೆಯಿಂದ ಕೂತ್ಕೊಂಡು ಅದು ವೆರೈಟಿ ಆಗಿದೆ ಅಂತ ಹೇಳ್ಬೋದು ಅಷ್ಟೇ ಬಿಟ್ಟು ನಿಮ್ಮ ಥರ ಆಗಬೇಕು ಅಂತ ನಾನು ಖಂಡಿತ ಆಗೋಕ್ಕಾಗೋದಿಲ್ಲ.
ಹ್ಞೂ ಹ್ಞೂ ಹ್ಞೂ.
So how can it possible? ಹೆಂಗೆ ನಿಮ್ಮ ಲೈಫ್ನ ಈ ರೀತಿಯೂ ನೀವು ನೋಡ್ಬೋದು ಅಂತ ಅನ್ಸಿದ್ದು ಹೇಗೆ ನಿಮಗೆ?
ಜಸ್ಟ್ my experiences ಅಷ್ಟೇ. ನನ್ನ ಎಕ್ಸ್ಪೀರಿಯನ್ಸಸ್ ಲೈಫಲ್ಲಿ, ನನ್ನ ಲೈಫ್ ಹೆಂಗೆ ಮೋಲ್ಡ್ ಮಾಡ್ತೋ ಅದ್ರ ಮೇಲೆ.
ಇವಾಗ ಹೆಣ್ಮಗಳು ಒಬ್ಬರೇ ಇದ್ದೀರಾ, ನಿಮ್ಮ ಫ್ರೆಂಡ್ ಜೊತೆಗಿದ್ದೀರಾ, ಸೊ ಎಲ್ಲೋ ಒಂದು ಕಡೆ ಭಯ ಅನ್ನೋದಾಗ್ಲಿ, ಇನ್ಸೆಕ್ಯೂರಿಟಿ ಅನ್ನೋದಾಗ್ಲಿ ಏನು ಕಾಡಲ್ವ ನಿಮ್ಮನ್ನ?
ನನಗೆ ಭಯ, ಇನ್ಸೆಕ್ಯೂರಿಟಿ ಅದೆಲ್ಲ ಹೊಟ್ಟೋಗಿದೆ ನನ್ನ ಜೀವನದಲ್ಲಿ. ಅಳು, ದುಃಖ, ಭಯ ಯಾವುದೂ ಇಲ್ಲ ನನಗೆ. ಇನ್ಫ್ಯಾಕ್ಟ್ ವರ್ಲ್ಡಲ್ಲೇ ಇಂಟ್ರೆಸ್ಟ್ ಇಲ್ಲ ಹೇಳಬೇಕಂದ್ರೆ.
ಅಯ್ಯಯ್ಯೋ.
ನಥಿಂಗ್ ಅಂದರೆ ನಥಿಂಗ್ ಇಂಟ್ರೆಸ್ಟ್ ಮೀ. ನಂಗೆ ಯಾವುದ್ರ ಬಗ್ಗೆನೂ ಇವನು ಒಂದ್ಸಲ ಏನೂ ಇದಾಗಲ್ಲ ನನಗೆ. ಇನ್ಫ್ಯಾಕ್ಟ್ ಅದಕ್ಕೆ ಸ್ಥಿತಪ್ರಜ್ಞೆ ಆ ಥರ ಆಗೋಗಿದ್ದೀನಿ ನಾನು. ಹಾಗೆ ನನಗೆ nothing affects me anymore ಯಾವುದು.
Okay, ಇವಾಗ ಸಮಾಜದಿಂದ ಶೋಷಣೆಗೊಳಗಾಗಿರೋ ಹೆಣ್ಮಕ್ಳು, ಅಥವಾ ಪ್ರಾಣಿಗಳ ಬಗ್ಗೆ ಅಸಡ್ಡೆ ಮಾಡೋ ಜನಗಳು, ಅಥವಾ ಲೈಫ್ ಹೆಂಗಪ್ಪ ಹಿಂಗಾಗೋಯ್ತು ನನಗೆ, ಗಂಡ ಇಲ್ಲ ಅಥವಾ ತಂದೆ ಇಲ್ಲ, ತಾಯಿ ಇಲ್ಲ, ಯಾರೂ ಇಲ್ಲ ನನಗೆ ಅಂತ ಇರೋ ಹೆಣ್ಮಕ್ಳುಗಳಿಗೆ ನಿಮ್ಮ ಒಂದು ಜೀವನದ ಅನುಭವದ ಪಾಠದ ಮೂಲಕ ಏನು ಹೇಳೋದಕ್ಕೆ ಇಷ್ಟಪಡ್ತೀರಾ?
ಹ್ಞೂ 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 ನಾನು ಹೇಳೋದು, ಏನೇ ಸಿಚುಯೇಷನ್ ಬಂದ್ರೂ ಫೇಸ್ ಮಾಡಲೇಬೇಕು. ಎಲ್ಲ ನೀವು ಯಾವ ರೀತಿಲಿ ತಗೊಳ್ತೀರ ಅನ್ನೋದ್ರ ಮೇಲೆ ಡಿಪೆಂಡ್ ಆಗುತ್ತೆ. ನಿಮ್ಮ ಪರ್ಸೆಪ್ಷನ್ ಏನು. ನೀವು ಇನ್ನೊಬ್ಬರಿಗೆ ಪ್ಯಾಥೆಟಿಕ್ ಕಾಣಿಸ್ಬೇಕು, ಆ್ಯಸ್ if ನೀವು ತುಂಬ ಹೆಲ್ಪ್ಲೆಸ್ಸು, ನಿಮ್ಗೇನೂ ಆಗಲ್ಲ, ಬೇರೆಯವ್ರ ಹೆಲ್ಪೇ ಬೇಕು ಅಂತಿದ್ರೆ ನೀವು ಹಂಗಿರ್ತೀರ. ನಿಮ್ಗೆ ಲೈಫಲ್ಲಿ ನೆಸೆಸಿಟಿ ಕಮ್ಮಿ ಇದ್ದಾಗ ಏನೂ ಬೇಕಾಗಲ್ಲ, ಯಾವುದೂ ಎಫೆಕ್ಟ್ ಆಗೋದಿಲ್ಲ. ನಿಮ್ಗೆ ಯಾವಾಗ ಜೀವನದಲ್ಲಿ ಎಲ್ಲ ಬೇಕು, ಅದು ಬೇಕು, ಇದು ಬೇಕು ಅಂದಾಗ ಏನಂತಾರೆ, ನೀವು ಸೆಲ್ಫ್ ಪಿಟಿಲೇ ಇರಬೇಕಾಗುತ್ತೆ. When you expect, ಜೀವನದಲ್ಲಿ ಎಕ್ಸ್ಪೆಕ್ಟೇಷನ್ಸ್ ಇರಬಾರ್ದು ತುಂಬ.
ಅಕ್ಸೆಪ್ಟ್ ಮಾಡ್ಕೊಳ್ಳಿ.
ಎಲ್ಲ ಎಕ್ಸ್ಪೆಕ್ಟೇಷನ್ಸ್ ಬೇಡ, ನನಗೆ ಹಾಗೆ ಇರಬೇಕು, ಹಿಂಗಿರ್ಬೇಕು, ಅವ್ರು ಹಂಗಿದ್ದಾರೆ ನಾನು ಹಿಂಗಿಲ್ವಲ್ಲ, ಆ ಥರ ಎಕ್ಸ್ಪೆಕ್ಟೇಷನ್ಸ್ ಇದ್ದರೆ ದುಃಖ ಇದ್ದೇ ಇರುತ್ತೆ. ಎನಿ ಸಿಚುಯೇಷನಲ್ಲಿ ದುಃಖ ಬರುತ್ತೆ.
ಈಗ ಅಂತ ಕೇಳ್ತಿಲ್ಲ, ಇವಾಗ ನೀವು ಹೇಳಿದ್ರಿ ಈಗ ತಾನೇ ನನಗೆ ಎಲ್ಲನೂ ಅದನ್ನು ದಾಟಿ ಬಂದಿದ್ದೀನಿ ಅಂತ. ನಿಮ್ಮ ಒಂದು ಕೆಲವು ವರ್ಷಗಳ ಹಿಂದೆ ನೀವಿನ್ನೂ ಯಂಗರ್ ಡೇಸಲ್ಲಿ ಅಥವಾ ಯಂಗರ್ ಏಜಲ್ಲಿ ಯಾವತ್ತೂ ನೀವು ಹೆದರಿಕೆ ಅನ್ನೋದೇ ಆಗಿಲ್ವ ನಿಮಗೆ?
ಹ್ಞೂ ಹ್ಞೂ ಖಂಡಿತ ಹೆದರಿಕೆ ಅನ್ನೋದೇ ಇಲ್ಲ. ಯಾಕಂದರೆ ನನ್ನ ಜೊತೆ ಯಾವಾಗಲೂ, ನಾನು ಹುಟ್ಟದಾಗಿಂದ ನನ್ನ ಜೊತೆ ನಾಯಿಗಳಿವೆ, ಪ್ರಾಣಿಗಳಿವೆ, ನನಗೆ ಹೆದರಿಕೆ ಅನ್ನೋದೇ ಇಲ್ಲ. ಆ ಥರ ನಾನು ಬೇಕಾದ್ರೆ 3:30 ಮಧ್ಯರಾತ್ರಿ ಅಥವಾ 12:30 1 ಗಂಟೆಗೆ ನಾನು ರೋಡಲ್ಲೆಲ್ಲ ತಿರುಗಾಡ್ತಿರ್ತೀನಿ. ಬಕೆಟಲ್ಲಿ ಊಟ ಇಟ್ಕೊಂಡಿರ್ತೀನಿ, ಅಥವಾ ಒಂದು ವಾಕ್ಗೆ ಫ್ರೆಶ್ ಏರ್ಗೆ ನಾನು ಹೋಗ್ಬಿಟ್ಟು ಬರ್ತೀನಿ.
ಓಕೆ,
ಯಾಕೆ ನನ್ನ ಹಿಂದೆ ಎಲ್ಲಿ ನಾನು ನಡ್ಕೊಂಡು ಹೋದ್ರೆ ಎಲ್ಲಿಂದಾರ 2 ನಾಯಿ 3 ನಾಯಿ ನನ್ನ ಹಿಂದೆ ಬರ್ತಾನೆ ಇರುತ್ತೆ.
ಬಟ್ ನಿಮ್ಗೆ ಯಾವುದು ಇವತ್ತರೆಗೂ ನಾಯಿಗಳು ಅಟ್ಯಾಕ್ ಮಾಡಿರೋದು, ಕಚ್ಚಿರೋದು ಆ ಥರದ್ದು?
ಆಮೇಲೆ ನಾನು ಒಂದು I have to tell you ಒಂದು ಸರಿಯಲ್ ಎಕ್ಸ್ಪೀರಿಯನ್ಸ್ ಅದು. ಆವತ್ತು ಆ ನಾಯಿ ಇಲ್ಲದೇ ಇದ್ರೆ ನನಗೆ ಏನಾಗ್ತಿತ್ತೋ ಗೊತ್ತಿಲ್ಲ. ನಾನು I have to tell you, I'm sorry, ನಿಮ್ಮ ಟೈಮ್ ತೊಗೊಳ್ತೀವಿ.
ಅಯ್ಯೋ, please please please, ಏ no no no, please tell me.
ತುಂಬ ಚಾಲೆಂಜಸ್ ಇತ್ತು, ವೆರಿ ಚಾಲೆಂಜಿಂಗ್. ಮೇ ಬಿ ನಾನು ಮೆಂಟಲಿ ಸೋ ಸ್ಟ್ರಾಂಗ್, ನನಗೆ ಇದುವರೆಗೂ I am not affected. ನನ್ನ ಸ್ಥಾನದಲ್ಲಿ ಬೇರೆಯವರಿದ್ದರೆ they would have been a broken person.
Yeah.